ಜೈ ಶ್ರೀರಾಮ್. ನಾನು Ajit Boppanalli. ನಿನ್ನೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆಯ್ತಲ್ಲ, ಆ ಪಾಕಿಸ್ತಾನಕ್ಕೆ ನಮ್ಮ ಇಂಡಿಯಾದವರು ಫ್ರಂಟ್ ಟು ಬ್ಯಾಕು ಹಿಡ್ಕೊಂಡು ಚಚ್ಚಿ ಬಿಸಾಕಿದ್ರಲ್ಲ, ಬಿಸಾಕಿದ ಮೇಲೆ ನಾಲ್ಕಾಣೆ ಮರ್ಯಾದೆನೂ ನಿನಗೆ ಕೊಡಲ್ಲ ಅಂತ ಶೇಕ್ ಹ್ಯಾಂಡ್ ಮಾಡದೆ ಪೆವಿಲಿಯನ್ಗೆ ಹೋಗಿ ಅಲ್ಲಿ ಡೋರನ್ನು ಕ್ಲೋಸ್ ಮಾಡ್ಕೊಂಡ್ಬಿಟ್ರಲ್ಲ, ಅದೆಲ್ಲ ನಾವೆಲ್ಲ ನೋಡಿದ್ವಿ. ಹಾಗೆ ಪಾಕಿಸ್ತಾನದ ಮೇಲಿನ ಆ ದಿಗ್ವಿಜಯನ ಖುಷಿ ಪಟ್ವಿ. ನಮಗೆ ಈಗ ಈ ಒಂದು ಮ್ಯಾಚು ಅಲ್ಲಿ congress ಪಕ್ಷದಲ್ಲಿ ಒಂದಿಷ್ಟು ದೇಶಭಕ್ತಿಯನ್ನು ಹುಟ್ಟಾಕಿದೆ ಅಂದ್ರೆ ನೀವು ನಂಬ್ತೀರಾ? ಆಲ್ಮೋಸ್ಟ್ ಆಗಿ congress ಯಾವಾಗಲೂ ಕೂಡ ಒಂಥರ ದೇಶದ ವಿರುದ್ಧ ಇರೋರ ಪರ ಅನ್ನೋ ಥರದಲ್ಲಿ ನಡ್ಕೊಂಡು ಬಂದಿದೆ. ಅದು ನಿನ್ನೆ ಮೊನ್ನೆಯ ವ್ಯವಹಾರ ಅಲ್ಲ, ಸಿಕ್ಕಾಪಟ್ಟೆ ವರ್ಷಗಳಿಂದಲೂ ಕೂಡ congress ತನ್ನ ಲೆಗಸಿಯನ್ನ ಕಂಟಿನ್ಯೂ ಮಾಡ್ಕೊಂಡು ಬಂದಿದೆ. ಈ Chikkaballapur ಇದೆಯಲ್ಲ, ಅದೇ ದೊಡ್ಡಬಳ್ಳಾಪುರದ ಪಕ್ಕ, ಆಕ್ಚುಲಿ ದೊಡ್ಡಬಳ್ಳಾಪುರಕ್ಕಿಂತ Chikkaballapur ದೊಡ್ಡದು. Chikkaballapur ಜಿಲ್ಲೆ, ದೊಡ್ಡಬಳ್ಳಾಪುರ ಅದ್ರ ಒಳಗಡೆ ಬರುತ್ತೆ. ಆ ಚಿಕ್ಕಬಳ್ಳಾಪುರದಲ್ಲಿ ಒಬ್ರು mla ಇದಾರಲ್ಲ, ಪ್ರದೀಪ್ ವಿಶ್ವೇಶ್ವರಯ್ಯ, ಅಲ್ಲ ವಿಶ್ವೇಶ್ವರಯ್ಯ ಅಂತ ಅವರು ಅಂದ್ಕೊಂಡಿದ್ದಾರೆ, ಬಟ್ ಅವರ ಹೆಸರು pradeep eeshwar ಅಂತ. ಅವರು ಒಂದು ಮಾತನ್ನ ಹೇಳಿದ್ರು, ಈ ಕೇಂದ್ರದಲ್ಲಿ ಏನಾದರೂ congress ಸರ್ಕಾರ ಅಧಿಕಾರದಲ್ಲಿ ಇದ್ದಿದ್ರೆ ಈ asia cup ಅಲ್ಲಿ ಪಾಕಿಸ್ತಾನ ಜೊತೆಗೆ ಭಾರತ ಆಡೋದನ್ನ ನಿಲ್ಸಿ ಬಿಡ್ತಿದ್ವಿ ಅಂತ. ನಿಲ್ಸ್ಬಿಡ್ತಿದ್ವಿ ಅಂತ ರೋಷಾವೇಶದಲ್ಲಿ ಪ್ರದೀಪ್ ಈಶ್ವರನ್ನು ಚೆನ್ನಾಗಾಗಿ ಹೇಳಿದ್ರು, ಸಖತ್ತಾಗಿಯೇ ಹೇಳಿದ್ರು. ಆದ್ರೆ ವಾಸ್ತವದಲ್ಲಿ ಅವರಿಗೆ ನಿಲ್ಸಕ್ಕಾಗ್ತಿತ್ತ? ಈಗ ಅವರಿಗೆ ಒಂದಿಷ್ಟು, ಸರ್ ನೀವು ನಿಲ್ಲಿಸಬೇಕಾಗಿದ್ದನ್ನ, ಅಂದ್ರೆ ನಿಮ್ಮ ಕೈಲಿ ನಿಲ್ಲಿಸಬೇಕಾಗಿದ್ದನ್ನ ನಿಲ್ಲಿಸೋಕೆ ಆಗ್ತಾ ಇಲ್ಲ. ಆ ನಿಲ್ಲಬೇಕಾಗಿದ್ದು ಅಂದ್ರೆ ನಿಮ್ಮ ಕೈಲಿ ನಿಲ್ಲಿಸಬೇಕಾಗಿದ್ದು ಅದೇನಿದೆಯಲ್ಲ ಅದನ್ನ ನಿಲ್ಲಿಸಿದ್ರೆ ನೀವು ಆಮೇಲೆ ಮುಂದಿನ ಬಾರಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದು ಏನೆಲ್ಲ ನಿಲ್ಲಿಸ್ತೀರಾ, ಏನೆಲ್ಲ ಮಲಗಿಸ್ತೀರಾ, ಏನೆಲ್ಲ ಮುಳುಗಿಸ್ತೀರಾ ಎಲ್ಲವನ್ನು ಕೂಡ ಲೆಕ್ಕಾಚಾರ ಹಾಕ್ಬೋದು. ಯಾವೆಲ್ಲ ಅಂತ ಹೇಳ್ತೀನಿ ಕೇಳಿ. ಇದೇ congress ಪಕ್ಷದ ಮಾಜಿ ಸಂಸದೆ ಪಾಕಿಸ್ತಾನ ಒಂದು ಸ್ವರ್ಗ ಇದ್ದಂಗೆ, ಅದರ ಬಗ್ಗೆ ಒಂದು ಅಪಪ್ರಚಾರ ಆಗ್ತಾ ಇದೆ ಅಂತ ಹೊಗಳಿದ್ರು. ಆಗ ಅವ್ರನ್ನ ನಿಲ್ಸಕ್ಕಾಯ್ತಾ? ಅವರ ಮಾತನ್ನ ವಾಪಸ್ ತಗೊಳ್ಳಿ ಅಂತ ಹೇಳಕ್ಕಾಯ್ತಾ? ಆ ಸಂಸದೆ ಎದುರುಗಡೆನೇ ನಿಮ್ಮ ಮಾತು ನಿಲ್ಲಿಲ್ಲ, ನಿಮ್ಮ ಪಕ್ಷದೇನು ನಿಲ್ಸಕ್ಕಾಗಿಲ್ಲ ಅಂದ್ರೆ ಇನ್ನೇನು ನಿಲ್ಲಿಸ್ತೀರಾ? ಇದೇ ಸದನದಲ್ಲಿ ಈಗಿನ ಸಚಿವ ಪಾಕಿಸ್ತಾನ ನಮ್ಮ ಶತ್ರು ದೇಶವೇ ಅಲ್ಲ ಅಂತ ಹೇಳ್ದ. ಆ ಹೇಳಿದ್ದನ್ನ ಆತನಿಗೆ ಕೊಡೋ ಜಾಗದಲ್ಲಿ ಕೊಟ್ಟು ಈ ಮಾತನ್ನ ವಾಪಸ್ ತಗೋ ಅಂತ ಕಟಕಟೆಯಲ್ಲಿ ನಿಲ್ಲಿಸ್ಬೇಕಿತ್ತು. ನಿಲ್ಸಕ್ಕಾಯ್ತಾ? ಖಂಡಿತ ಇಲ್ಲ. ಇದೇ ವಿಧಾನಸೌಧದಲ್ಲಿ ನಾಸೀರ್ ಸಾಬ ಅಂತ ಒಬ್ನು ರಾಜ್ಯಸಭೆಗೆ ಸೆಲೆಕ್ಟ್ ಆದ್ನಂತೆ. ಅವನ ಸುತ್ತಮುತ್ತ ಇರೋರೆಲ್ಲ ಯಾರು? ಪಾಕಿಸ್ತಾನದ ಹಂದಿಗಳಿಗೆ ಹುಟ್ಟಿರೋ ಮರಿಗಳು ಅಂತ ಬದುಕ್ತಾ ಇರೋರು. ಅವನ್ ಗೆದ್ರೆ ಅವನು ಹೋಗೋದು ಭಾರತದ ಸಂಸತ್ ಒಳಗಡೆ. ಆದ್ರೆ ಅಲ್ಲಿ ಜಯಘೋಷ ಕೇಳಿ ಬಂದಿದ್ದು ಪಾಕಿಸ್ತಾನಕ್ಕೆ. ಅವ್ರು ಯಾರು ಅಂತಾನು ಗೊತ್ತಾಯ್ತು, ಎಫ್ ಎಸ್ ಎಲ್ ವರದಿ ಕೂಡ ಬಂತು. congress ಅವರು ಶುರುವಲ್ಲಿ ಕ್ಲೀನ್ ಚಿಟ್ ಕೊಟ್ಟಿದ್ರು ಕೂಡ ಅಯ್ಯಯ್ಯೋ ನಾಸೀರ್ ಸಾಬ್ ಜಿಂದಾಬಾದ್ ಅಂದಿದ್ದು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ, ಹ್ಞೂ ಹ್ಞೂ ಹಂಗೆ ಹೇಳೇ ಇಲ್ಲ ಅಂದ್ರು. ಅವರೊಬ್ರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರು ಲಕ್ಷ್ಮಕ್ಕ, ನಾನು ಹತ್ತು ಸಲ ಕೇಳಿಸ್ಕೊಂಡಿದ್ದೀನಿ, ಅವ್ರು ಹೇಳಿದ್ದು ನಾಸಿರ್ ಸಾಬ್ ಜಿಂದಾಬಾದ್ ಅಂದ್ರು. ಎಲ್ಲ ಆಯ್ತು, ಎಫ್ ಎಸ್ ಎಲ್ ನ ವರದಿ ಬಂತು, ಇಲ್ಲ ಆ ಗಬ್ನನ್ ಮಕ್ಳು ಹೇಳಿದ್ದು ಪಾಕಿಸ್ತಾನ್ ಜಿಂದಾಬಾದ್ ಅಂತ. ಅವರಿಗೆ ನಿಲ್ಲಿಸ್ಬೇಕಿತ್ತು ನೀವು. ಹಾಗೆ ಎಲ್ಲೆಲ್ಲಿ ನಿಲ್ಸಕ್ಕಾಗುತ್ತಾ ಆ ಕಡೆ ಎಲ್ಲವೂ ಕೂಡ ತೀರಾ ಡೀಪ್ ಆಗಿ ಹೋಗೋ ತರ ನಿಲ್ಲಿಸ್ಬೇಕಿತ್ತು. ಆದ್ರೆ ನಿಲ್ಸಕ್ಕಾಯ್ತಾ? ಆಗ್ಲಿಲ್ಲ. ಒಂದು ಕಾಲದಲ್ಲಿ ಅಂದ್ರೆ ಒಂದು ಹಂತದಲ್ಲಿ ನಮ್ಮ karnataka ದಲ್ಲಿ ಅನೇಕ ಕಡೆಗಳಲ್ಲಿ ಬರಗಾಲ ಇತ್ತು. ಬೆಂಗಳೂರಲ್ಲೂ ಕೂಡ ಸಾಕಷ್ಟು ನೀರಿನ ಸಮಸ್ಯೆ ಆಗಿತ್ತು. ಅದು ಲೋಕಸಭೆ ಇಲೆಕ್ಷನ್ಗೂ ಮೊದಲು ಅಂತ ಅಂದ್ಕೊಳ್ಳಿ. ಆಗ karnataka ದ ಜನರ ಹಾಗೂ ರೈತರ ವಿರೋಧದ ನಡುವೆಯೂ ಕೂಡ ತಮಿಳುನಾಡಿಗೆ ನಮ್ಮ ಕಾವೇರಿಯನ್ನ ಹರಿಯಕ್ಕೆ ಬಿಟ್ರಲ್ಲ, ಅದನ್ನ ನಿಲ್ಲಿಸಬೇಕಾಗಿತ್ತು. ಅದನ್ನ ನಿಮ್ಗೆ ನಿಲ್ಸಕ್ಕಾಯ್ತಾ? ಆಗಿಲ್ಲ. ಈಗ ನೋಡಿದ್ರೆ asia cup ಅನ್ನ ನಿಲ್ಲಿಸ್ತಿದ್ರಂತೆ. ಅದೆಲ್ಲ ಬಿಟ್ಟಾಕೆ ತುಂಬಾ ವ್ಯಾಪ್ತಿಗೆ ಮಿಗಿಲಾಗಿದ್ದು ನಿಮ್ಮ, ನೀವೊಬ್ರು ಶಾಸಕ ಅಷ್ಟೇ, ನಿಮ್ಮ Chikkaballapur ದ ವಿಚಾರವನ್ನೇ ಮಾತಾಡೋಣ. ಅದೇನೋ Chikkaballapur ದಲ್ಲಿ ಲೋಕಸಭಾ ಇಲೆಕ್ಷನ್ನಲ್ಲಿ ಡಾಕ್ಟರ್ ಸುಧಾಕರ್ ಅವರು ಲೀಡ್ ತಗೊಂಡ್ರೆ ರಾಜಕೀಯ ಬಿಟ್ಟು ಹೋಗ್ತೀನಿ ಅಂತ ಒಂದು ಪ್ರಾಮಿಸ್ ಮಾಡಿದ್ರಿ, ಸವಾಲನ್ನು ಹಾಕಿದ್ರಲ್ಲ, ಆ ಮಾತಿಗೆ ನಿಮಗೆ ನಿಲ್ಲಕ್ಕಾಯ್ತಾ? ಅಲ್ಲೇ ನಿಮಗೆ ನಿಲ್ಲಕ್ಕಾಗಿಲ್ಲ, ನಿಲ್ಸಕ್ಕಾಗಿಲ್ಲ. ನೀವು ಹೋಗಿ asia cup ಅನ್ನ ಭಾರತ ಪಾಕಿಸ್ತಾನದ ವಿರುದ್ಧ ಆಡೋಂತ ನಿಲ್ಲಿಸ್ತಿದ್ರ? ಅಯ್ಯಯ್ಯೋ, ನಿಮ್ಮ ಸಮಸ್ಯೆ ಏನ್ ಗೊತ್ತಾ pradeep eeshwar ಅವರೇ, ಶಾಸಕ ಅನ್ನೋದನ್ನ ಮರೆತು ಬಿಟ್ಟಿದ್ದೀರಾ. ಅಲ್ಲಿ ಒಂದಿಷ್ಟು ಜನರಿಗೆ ಅದೇನೋ ಪಾಠ ಮಾಡೋ ಮೇಷ್ಟ್ರಂತಲ್ಲ ನೀವು. ಹಾಗಾಗಿ ನಿಮ್ಗೆ ಬೇರೆ ಬೇರೆ ಪರ್ಸನಾಲಿಟಿಗಳು ಅವಾಗವಾಗ ಆಹ್ವಾನ ಆಗ್ತಾ ಇರ್ಬೋದು. ಕೆಲವೊಂದ್ಸಲ ರಕ್ಷಣಾ ಮಂತ್ರಿ ಆಗ್ತೀರಾ, ಇನ್ನೂ ಕೆಲವೊಂದ್ಸಲ ವಿದೇಶಾಂಗ ಸಚಿವ ಆಗ್ತೀರಾ, ಇನ್ನೊಂದ್ ಸಾಕಷ್ಟು ಸಲ ಗೃಹ ಮಂತ್ರಿನೇ ಆಗ್ತೀರಾ. ಅಲ್ಲಿ ಪ್ರತಾಪ್ ಸಿಂಹನ್ನ ಅಥವಾ ಯತ್ನಾಳನ್ನ ತಪ್ಪು ಮಾಡಿದ್ರೆ ಅವ್ರ ಅಪ್ಪನೂ ಕೂಡ ಒದ್ದು ಒಳಗಾಗ್ತೀನಿ ಅಂತ ಹೋಮ್ ಮಿನಿಸ್ಟರ್ ಆಡುವ ಮಾತುಗಳನ್ನೆಲ್ಲ ಆಡ್ತೀರಾ. ಹಾಗಾಗಿ pradeep eeshwar ಅವರಿಗೆ ನಿಮಗೆ ಪಕ್ಷದಲ್ಲಿ ಯಾವ ಹುದ್ದೆಯನ್ನ ಕೊಟ್ಟಿದ್ದಾರೆ, ನಿಮ್ಮ ಕೆಲಸ ಏನು, ಈ ವ್ಯಾಪ್ತಿಯನ್ನ ಬಿಟ್ಟು ಬಾಕಿ ಎಲ್ಲದ್ರ ಬಗ್ಗೆನೂ ಮಾತಾಡ್ತೀರಲ್ಲ, ತುಂಬಾ ಖುಷಿಯಾಗುತ್ತೆ. ಹೋಗ್ಲಿ, asia cup ಆಗ್ತಾ ಇದೆಯಲ್ಲ, ಅದು ಆಯೋಜನೆ ಮಾಡಿದ್ದು ಯಾರು ಗೊತ್ತಾ? ಬಿ ಸಿ ಸಿ ಐ ಅಂತ ಹೇಳ್ಬೇಡಿ, ಮೊದಲೇ ನಿಮಗೆ ಅದ್ರ ಬಗ್ಗೆ ಜ್ಞಾನ ಇಲ್ಲ ಅಂತ ನಿಮ್ಮ ಮಾತುಗಳಲ್ಲಿ ಅರ್ಥ ಆಗಿದೆ. ಅದು ಎ ಸಿ ಸಿ ಅಂತ, ಏಷ್ಯನ್ cricket ಕೌನ್ಸಿಲ್ ಅಂತ, ಅದು ಬರೋದು I C C under. So ಅಲ್ಲಿ ಇಂಡಿಯಾ ಪಾಕಿಸ್ತಾನ ಎರಡೇ ಆಡ್ತಾ ಇಲ್ಲ. ಈ ವಿಚಾರವನ್ನ ನೀವು ತಲೆಯೊಳಗೆ ಇಟ್ಕೋಬೇಕಾಗುತ್ತೆ. ಕಲರ್ ಕಲರ್ ಡೈಲಾಗ್ ಹೊಡೆದೆ, ತೆಲುಗು ಸಿನಿಮಾದ್ದು ಎಲ್ಲ ಇಲ್ಲಿ ಕನ್ನಡಕ್ಕೆ ತಂದು ಏನೋ ಒಂದು ಟ್ರೆಂಡ್ ಮಾಡೋಕ್ ನೋಡಿದೆ, ಇಲ್ಲ ನಾನು ನಮ್ಮ ಸರ್ಕಾರದಲ್ಲಿ ಎಲ್ಲ ರೀತಿಯ ಮಂತ್ರಿಯ ಪಾತ್ರವನ್ನು ಕೂಡ ನಿಭಾಯಿಸ್ತೀನಿ, ಏಕಪಾತ್ರ ಅಭಿನಯ ಮಾಡ್ಕೋತೀನಿ ಅಂತ ಎಲ್ಲರ ಥರನೂ ಮಾತಾಡೋಕ್ಕೆ ಶುರು ಮಾಡಿದೆ. ಅಯ್ಯೋ ದೇವ್ರೆ. ಇದೇ ಮುಂಬೈ ದಾಳಿ ಮಾಡಿದಾಗ ಆ ದಾಳಿಯ ಹೊಣೆಯನ್ನ ಪಾಕಿಸ್ತಾನದ ಉಗ್ರರು ಹೊತ್ತಾಗ ನೆಕ್ಸ್ಟು ಭಾರತ ಪಾಕಿಸ್ತಾನ ಮ್ಯಾಚ್ ಆಗಿತ್ತಾ ಇಲ್ವಾ ಅನ್ನೋದನ್ನ ನೀವು ಒಂಚೂರು ಚೆಕ್ ಮಾಡಬೇಕಾಗುತ್ತೆ. ಅವಾಗ modi ಇರಲಿಲ್ಲ, ಅಮಿತ್ ಶಾನು ಇರಲಿಲ್ಲ.
ಈಗಂತೂ congress ಅವರಿಗೆ ಆ ದೇಶಭಕ್ತಿ ಬಂದ್ಬಿಟ್ಟಿದ್ಯಪ್ಪ. ಅಂದ್ರೆ ಈಗ modi ಅವರು ತಡಿಬೋದಿತ್ತು, asia cup Bharat ಆಡದೇ ಇರೋ ಥರ ನೋಡ್ಕೋಬೋದಿತ್ತು, phalghamಲ್ಲಿ ನಮ್ಮ ಹಿಂದೂಗಳ ಮೇಲೆ ದಾಳಿ ಮಾಡಿದ್ರು, ಜೀವವನ್ನ ತೆಗೆದಿದ್ರು, modi ರಾಷ್ಟ್ರಭಕ್ತಿನೇ ಇಲ್ಲ, ಅಮಿತ್ ಶಾಗೆ ದೇಶಭಕ್ತಿ ಅಂದ್ರೆ ಗೊತ್ತೇ ಇಲ್ಲ, I C C ಅಧ್ಯಕ್ಷ ಈಗ ಅಮಿತ್ ಶಾ ಮಗ, ಅವ್ರು ಮನ್ಸು ಮಾಡಿದ್ರು asia cup ನಿಷೇಧ ಮಾ ಅರ್ರೀ ಪುಣ್ಯ ನಮಗೆ ಇದೊಂದು ಮ್ಯಾಚಿಂದ congress ಅವರಿಗೆ ಒಂಚೂರು ಈ ದೇಶಭಕ್ತಿ ಹುಟ್ಟಲ್ಲ, ಅದೊಂದು ಖುಷಿ ಆಗ್ತಾ ಇದೆ. I C C ಅನ್ನೋದು ಜೈಶಾ ಒಬ್ಬರ ಮಾತಿಂದ ನಡೆಯುವಂಥದ್ದಲ್ಲ. ಹಾಗೆ B C C I Modi ಸರ್ಕಾರದ ಅಡಿಯಲ್ಲಿ ಬರೋದಿಲ್ಲ. ಹಾಗೆ ನೋಡಿದ್ರೆ ಈಗ ಆರ್ ಸಿ ಬಿ ಟೀಮ್ ಇದೆಯಲ್ಲ, ಅದು ಕೂಡ karnataka ಸರ್ಕಾರದ ಅಧೀನದಲ್ಲಿ ಇಲ್ಲದೆ ಇರುವ ತಂಡ. ಅವರು ಸೋತಾಗ ನೀವು ಸಾಂತ್ವನ ಹೇಳಕ್ ಹೋಗಿಲ್ಲ, ಗೆದ್ದಾಗ ಕಪ್ಪೆತ್ತು ಪೋಸ್ ಕೊಡಕ್ ಹೋದ್ರಿ. ಹಾಗೆ ಹನ್ನೊಂದು ಜನರ ಬಲಿಯಲ್ಲಿ ಇಂಡೈರೆಕ್ಟ್ ಆಗಿ ನೀವು ಕೂಡ ಕಾರಣರಾದ್ರಿ, ಅದನ್ನ ಜವಾಬ್ದಾರಿ ತಗೊಳ್ಳಿ. ಆ ಕಾಲ್ ತುಳಿತನ ತಡೆಯಕ್ಕಾಗಿಲ್ಲ, ಹನ್ನೊಂದು ಹೆಣ ಬೀಳದನ್ನ ನಿಲ್ಸಕ್ಕಾಗಿಲ್ಲ. ಈಗ ಈ pradeep eeshwar ಅವರು ಅದೇನೋ ನಿಲ್ಸ್ಬಿಡ್ತಾರಂತೆ ನಿಲ್ಸ್ಬಿಡ್ತಾರಂತೆ. ನೋಡೋಣ, ಇನ್ನು ಮುಂದಿನ ದಿನಗಳಲ್ಲಿ ರಾಜಕೀಯ ಸಾಕಷ್ಟಿದೆ. ನೀವೇನೇ ನಿಲ್ಲಿಸ್ತೀರಾ, ಎಷ್ಟು ಉದ್ದಕ್ಕೆ ನಿಲ್ಲಿಸ್ತೀರಾ, ಹಾಗೆ ಯಾವ ಗಾತ್ರದಲ್ಲಿ ಆ ನಿಂತಿರೋದು ಇರುತ್ತೆ ಅಂದ್ರೆ ನಿಮ್ಮ ಕ್ರಮಗಳು, ನಿಮ್ಮ ಈ ಕೆಲಸಗಳು, ನಿಮ್ಮ ನಿರ್ಧಾರಗಳು. ಈಗ modiಯನ್ನ ದೇಶ ವಿರೋಧಿ, modiಗೆ ರಾಷ್ಟ್ರಭಕ್ತಿಯ ಪಾಠವನ್ನ ಮಾಡ್ತಾ ಇದ್ದಾರಲ್ಲ, ನೋಡೋಣ. ಕಾಲ ಅನ್ನೋದು ಓಡ್ತಾ ಇರುತ್ತೆ, ನಾವು ಕೂಡ ಅದ್ರ ಜೊತೆ ಓಡ್ತಾ ಇರಬೇಕು. ಆವಾಗ ಯಾರ್ಯಾರು ಏನೇನನ್ನ ಯಾವ್ಯಾವ ಟೈಮಲ್ಲಿ ನಿಲ್ಲಿಸಿದ್ರು ಅನ್ನೋದು ಕೂಡ ಇತಿಹಾಸಗಳಲ್ಲಿ ದಾಖಲಾಗುತ್ತೆ. ಮುಂದೆ ಬರೋರು ಅದನ್ನ ನೋಡಿಕೊಂಡು ಕೊಂಡಾಡ್ತಾರೆ. ಏನಂತೀರ? ಜೈ ಶ್ರೀರಾಮ್.